ಅಮೃತಧಾರೆ ಧಾರಾವಾಹಿಯನ್ನು ಇಷ್ಟಪಟ್ಟು ನೋಡುವವರಿಗೆ ಭೂಮಿಕಾ ಮತ್ತು ಗೌತಮ್ ಕಡೆಯಿಂದ ಒಂದು ಸಿಹಿ ಸುದ್ದಿ ಇದೆ. ಮಧುರ ಮತ್ತು ಗೌತಮ್ ಮದುವೆಗೆ ಎಲ್ಲ ಸಿದ್ಧತೆಗಳು ಏರ್ಪಾಡಾಗಿರುತ್ತೆ. ತಾಳಿ ಕಟ್ಟೋ ಸಂದರ್ಭದಲ್ಲಿ ಗೌತಮ್ ಮಧುರಾಗೆ ತಾಳಿನ ಕಟ್ಟಲ್ಲ, ಅದೇ ತಾಳಿಯಿಂದ ಭೂಮಿಕಾಗೆ ಮರುಮಾಂಗಲ್ಯ ಧಾರಣೆಯನ್ನು ಮಾಡಿರ್ತಾರೆ. ಅವಾಗ ಮಧುರ ಕೂಡ ಹೌದು, ಗೌತಮು ಸರಿಯಾಗೇ ಮಾಡಿದ್ದಾರೆ, ಗೌತಮ್ಗೆ ಭೂಮಿಕಾನೇ ಸರಿಯಾದ ಜೋಡಿ, ಹೀಗೆ ಮಾಡಬೇಕು ಅಂತ ನಾನು ಮತ್ತು ಗೌತಮ್ ಮೊದಲೇ ಮಾತಾಡ್ಕೊಂಡಿದ್ವಿ ಅಂತ ಹೇಳ್ತಾರೆ. ನನ್ನ ಮೊಮ್ಮಗ ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರನ ತಗೊಳ್ಳೋದಿಲ್ಲ ಅಂತ ನನಗೆ ಗೊತ್ತಿತ್ತು ಅಂತ ಆಗ ಅಜ್ಜಿ ಕೂಡ ಹೇಳಿ ಖುಷಿನ ಪಟ್ಟಿರ್ತಾರೆ. ಆದರೆ ಗೌತಮ್ ಭೂಮಿಗೆ ತಾಳಿ ಕಟ್ಟಿದ್ದಕ್ಕೆ ಶಕುಂತಲಾ ದೇವಿ ಮತ್ತು ಅವರಣ್ಣ ಹಾಗೂ ಜಯದೇವ್ಗೆ ನಮ್ಮ ಪ್ಲಾನ್ ಎಲ್ಲ ಹಾಳಾಗೋಯ್ತಲ್ಲ ಅಂತ ತುಂಬಾ ಕೋಪ ಬಂದಿರುತ್ತೆ. ಇನ್ನು ಉಳಿದವ್ರಿಗೆಲ್ಲನೇ ತುಂಬ ಅಂದರೆ ತುಂಬಾ ಸಂತೋಷ ಆಗಿರುತ್ತೆ. ಗೌತಮ್ ಭೂಮಿಕಳನ್ನು ಹೊಗಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿಕಾಗೆ ತಲೆ ಸುತ್ತು ಬಂದು ಬಿದ್ದೋಗ್ಬಿಡ್ತಾರೆ. ಅಲ್ಲೇ ಇದ್ದ ಒಬ್ಬರು ಡಾಕ್ಟರ್ ಬಂದು ಭೂಮಿಕನ್ನ ಚೆಕ್ ಮಾಡ್ತಾರೆ. ಕಂಗ್ರ್ಯಾಚುಲೇಷನ್ ಗೌತಮ್, ನೀವು ತಂದೆ ಆಗ್ತಿದ್ದೀರಾ ಅಂತ ಹೇಳ್ತಾರೆ. ಅಲ್ಲಿದ್ದ ಪ್ರತಿಯೊಬ್ಬರೂ ತುಂಬ ಅಂದರೆ ತುಂಬಾ ಖುಷಿ ಪಡ್ತಾರೆ. ಭೂಮಿಕಾ ಕೂಡ ತುಂಬಾ ಆನಂದಿಸ್ತಾಳೆ, ಗೌತಮ್ ಕೂಡ ತುಂಬಾ ಖುಷಿಯಾಗಿ ಹೋಗ್ತಾರೆ. ಆದರೆ ಇನ್ನೊಂದು ಟ್ವಿಸ್ಟ್ ಏನಿದೆ ಅಂದರೆ, ಸುಳ್ಳು ರಿಪೋರ್ಟ್ ಕೊಟ್ಟಂಥ ಡಾಕ್ಟರ್ನ ಸುಮ್ಮನೆ ಬಿಡ್ತಾರ ಭೂಮಿಕಾ ಮತ್ತು ಗೌತಮ್? ಇದನ್ನು ಕಾದು ನೋಡಬೇಕಾಗಿದೆ. ಹಾಗೆ ಭೂಮಿಕಾ ಮತ್ತು ಗೌತಮ್ಗೆ ಮಗು ಆಗ್ತಿರೋದು ನಿಮಗೆ ಇಷ್ಟ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ನೆಚ್ಚಿನ ಧಾರಾವಾಹಿಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.